ನಮಸ್ಕಾರ ಫ್ರೆಂಡ್ಸ್, ನಾನು Prema saundatti. ಇವತ್ತು ನಾನು ನಿಮಗೆ ಹೊಸ ರೆಸಿಪಿ ತೊಗೊಂಬಂದೇನಿ. ಅದು ಯಾವುದಪ್ಪ ಅಂದ್ರೆ kalaakanda ಅದನ್ನು ಪೇಡೆ ಮಾಡೋದು ರೆಸಿಪಿ ತೊಗೊಂಬಂದೇನಿ. ಅದು ಏನಪ್ಪ ಅಂದ್ರೆ ಹಾಲೆಲ್ಲ ಹಾಲಿನ ಪೌಡ್ರ್ಲೆ kalaakanda ಮಾಡೇನಿ. ಅದು ಹೆಂಗೆ ಮಾಡೋದು ಏನ ಅಂತ ಹೇಳಿ ನಿಮಗೆ ರೆಸಿಪಿ ತೋರಿಸ್ತಾನು. ಬರ್ರಿ, ನೀವು ಈ ರೆಸಿಪಿ ಟ್ರೈ ಮಾಡಿರಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ಈ ರೆಸಿಪಿ ಏನಾರ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಈ ರೆಸಿಪಿನ ಶೇರ್ ಮಾಡಿರಿ.
ಬರ್ರಿ, kalaakanda ಮಾಡೋಕೆ ಮೊದಲು ನಾನು ಒಂದೆರಡು ಲೀಟ್ರ್ ಹಾಲು ತೊಗೊಂಡೇನಿ, ಅವನ್ನ ಕಾಯಕ್ಕಿಟ್ಟೀನಿ. ಇವಾಗ ಕಾದ್ಮೇಲೆ ವೆನಿಗರ್ ಹಾಕಬೇಕು. ವೆನಿಗರ್ ತೊಗೊಂಡೇನಿ. ಈಗ ನೋಡಿರಿ, ಹಾಲು ಗರಮ್ ಆದ ತಕ್ಷಣ ವೆನಿಗರ್ ಹಾಕ್ತೇನೆ. ಮೊದಲು ಒಂದು ಸ್ಪೂನ್ ಹಾಕ್ತೇನೆ ರೀ, ಆಮೇಲೆ ಮತ್ತೊಂದು ಸ್ಪೂನ್ ಹಾಕಬೇಕು. ಯಾಕಂದ್ರೆ ಪೂರ್ತಿ ಹಾಲು ಒಡೆದ ಪನ್ನೀರಾಗಿ ರೆಡಿ ಆಗ್ತೈತಿ. ಇಲ್ಪ ಸ್ವಲ್ಪ ಹಾಕಿದ್ವು ಅಂದ್ರೆ ಸ್ವಲ್ಪ ಒಡೆದಂಗೆ ಆಗಿಬಿಡ್ತೈತಿ, ಮತ್ತೆಲ್ಲ ಹಂಗೆ ಉಳಿತೈತಿ. ಅದಕ್ಕೇನು ಮಾಡೋದು, ಮತ್ತೊಂದು ಸ್ವಲ್ಪ ಪನ್ನೀರ್ ಹಾಕಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ಇಷ್ಟ ಆಗಿರ್ತೈತೆ ರೀ. ಇನ್ನೊಂದು ಸಲ ಹಾಕೋಣ, ಪೂರ್ತಿಯಾಗಿ ಹಾಲು ಒಡೆದು ಬಿಡ್ತಾವೆ ನೋಡಿರಿ. ಇದು ಎರಡನೇ ಸಲ ಹಾಕಿದ್ದಕ್ಕಾಗಿ ಇಷ್ಟ ಒಡೆದ ಪನ್ನೀರ ರೆಡಿ ಆಗ್ತೈತೆ ನೋಡಿರಿ. ಈಗ ಇದನ್ನು ನಾವೇನು ಮಾಡ್ಬೇಕಪ್ಪ ಅಂದ್ರೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ನೀರು ನೀರು ಬೇರೆ ಇದು ಬೇರೆ ಆಗಿಬಿಟ್ಟಿರ್ತೈತಿ. ಇದನ್ನೇನು ಮಾಡೋದು, ಸೋಸಿ ತಕ್ಕೊಂಡ ಇಟ್ಕೋಬೇಕು ನೋಡಿರಿ. ಈ ಥರ ಮಾಡ್ಕೋಬೇಕು ನೋಡಿರಿ ಪನ್ನೀರದ್ದು. ನೀವು ಮತ್ತೇನಾರ ಬೇರೆ ಮೆಥಡ್ ಇದ್ರೆ ನೀವು ಲಿಂಬೆ ರಸನೂ ಹಾಕ್ಬೋದು. ಇವಾಗ ನಾನು ಇಲ್ಲಿ ಸಿಂಕಿಗೆ ಇದನ್ನೆಲ್ಲ ಸೋಸ್ಕೊಂಡು ಪನ್ನೀರ್ ಪನ್ನೀರ್ ತಗೊಡ್ತೇನೆ. ನೀರು ಅದೇನು ಯೂಸ್ ಆಗಂಗಿಲ್ಲ, ನೀರು ಚೆಲ್ಲಿ ಬಿಡೋದು ನೋಡಿರಿ. ನೀವು ಬೇಕಾದ್ರೆ ಲಿಂಬೆಹಣ್ಣಿನ ರಸ ಹಾಕಿಯಾದರೂ ಹಾಲು ಒಡೆಸ್ಕೋಬೋದು. ನಾನು ಲಿಂಬೆಹಣ್ಣಿನ ರಸ ಏನು ಹಾಕಿಲ್ಲ. ಈ ಸಾನ್ಗಿಲೇನು ಅಷ್ಟೊಂದು ಸರಿ ಆಗ್ಬಾತು. ಅದಕ್ಕೇನು ಮಾಡ್ತಾನೆ ರೀ, ಈಗ ಅರ್ಬಿ ತೊಗೊಂಡ ಅರ್ಬಿ ಒಳಗನ ಸೋಸ್ರಂತಿ ಭಾರಿ ಬೆಸ್ಟ್ ಅಂತ ಹೇಳಿ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ನಾನು ಅರ್ಬಿ ತೊಗೊಂಡು ಸೋಸ್ಕೋತಾನೆ ನೋಡಿರಿ. ಇವಾಗ ಏನೈತಲ್ಲ, ಇಷ್ಟು ಪನ್ನೀರ್ ಬಂದೈತಿ. ಇದನ್ನು ಏನು ಮಾಡೋದು, ಈಗ ಒಂದು ಬಿಳಿ ಅರ್ಬಿ ಒಳಗೆ ಹಾಕಿ ಕಟ್ಟಿ ಇಡ್ಬೇಕು ನೋಡಿರಿ. ನಾನೀಗ ಇಲ್ಲಿ ಬಿಳಿ ಅರ್ಬಿ ತೊಗೊಂಡೇನಿ. ಈ ಬಿಳಿ ಅರ್ಬಿ ಒಳಗೆ ನಾವು ಕಟ್ಟಿ ಒಂದು ಅರ್ಧ ತಾಸಾತು ಇಟ್ಟರೆ, ಅರ್ಧ ತಾಸು ಹೆಚ್ಚಿಗೆ ಇಟ್ಟರು ನಡಿತೈತ್ರಿ. ಯಾಕಪ್ಪ ಅಂದ್ರೆ ಅದಷ್ಟು ನೀರು ಬಸದು ಹೋತಂದ್ರೆ ನಮ್ಗೆ ಪನ್ನೀರ ಚಲೋ ಬರ್ತೈತಿ. ಯಾಕಪ್ಪ ಅಂದ್ರೆ ಕಲಾಕಂದಗ ಮಾಡಾಕ ಮೊದ್ಲು ನಾವು ಭಾಳ ಕುದಿಸ್ಕೋಬೇಕ್ರಲ್ಲ, ಅದಕ್ಕಾಗಿ ನೀರಿನ ಅಂಶ ಇತ್ತಂದ್ರೆ ಮತ್ತಷ್ಟು ಹೆಚ್ಚು ಕುದಿಸ್ಕೋಬೇಕಾಗ್ತೈತಿ. ಅದಕ್ಕೆ ಏನು ಮಾಡೋದು, ಇದನ್ನು ಒಂದು ಅರ್ಧ ತಾಸು ತಿಕ್ಕನ ಹೆಚ್ಚಿಗೆನ ಕುದಿಸ್ಕೋದ ಭಾಳ ಚಲೋ ನೋಡಿರಿ. ನೀವು ಡೈರೆಕ್ಟ್ ಹಾಲು ಒಳಗಾದರೂ ಕುದಿಸಿ ಕುದಿಸಿ ಗಟ್ಟಿ ಮಾಡಿ kalaakanda ಮಾಡ್ಕೋಬೋದು. ಇದು ಈಜಿ ಮೆಥಡ್ ಅಂತ ಹೇಳಿ ನಾನು ಈ ಥರ ಮಾಡ್ಕೊಂಡೇನೆ ನೋಡಿರಿ kalaakanda ಮಾಡ್ಕೋದು. ಅದು ಏನಾಗಿಬಿಡ್ತೈತಿ, ಹಾಲು ಕುದ್ಸೋದು ಕುದ್ಸೋದು ಇಲ್ಲಪ್ಪ ಅಂದರೂ ನೀವು ಒಂದು ಅರ್ಧ ಕೆ ಜಿ kalaakanda ಮಾಡೋಕೆ ಇಲ್ಲಪ್ಪ ಅಂದರೂ ಒಂದು ಮೂರರಿಂದ ನಾಲ್ಕು ತಾಸಾದರೂ ಬೇಕೇ ಬೇಕು. ಇದೇನು ಇಲ್ಲ, ಇದಷ್ಟು ಪನ್ನೀರ್ ತಕ್ಕೋಬೋದು. ಇಲ್ಲಪ್ಪ ಅಂದ್ರೆ ನೀವು ರೆಡಿಮೇಡ್ ಪನ್ನೀರ್ ಆದರೂ ತೊಗೊಂಡು ಬಂದು ಮಾಡ್ಕೋಬೋದು. ಇದ್ರ ಮ್ಯಾಲೆ ಇವಾಗ ಏನೈತ್ರಲ್ಲ, ವಜ್ಜೆ ಇಡ್ಬೇಕು ನೋಡ್ರಿ. ವಜ್ಜೆ ಇಟ್ಟು ಅಂದ್ರೆ ಜಲ್ದಿ ನೀರು ಬಸದು ಹೋಗ್ತಾವು.
ಈ ಥರ ಇಡ್ಬೇಕು ನೋಡ್ರಿ. ಇಲ್ಲಪ್ಪ ಅಂದ್ರೆ ನೀವೇನು ಮಾಡಿರಿ, ನಿಮಗೆ ಇದೆಲ್ಲ ಬ್ಯಾಡಪ್ಪ ಅಂದ್ರೆ ನೀವು ಆರಾಮ್ಸೆ ಅಂಗಡಿದಿಂದ ಪನ್ನೀರ್ ತೊಗೊಂಬಂದು kalaakanda ಮಾಡ್ಕೋಬೋದು. ಈಗ ನೋಡ್ರಿ, ನಮ್ದು ಇದು ಅರ್ಧ ತಾಸು ಆಗೈತಿ. ಈಗ ಪನ್ನೀರ್ ಬಿಚ್ಚಿ ಎಲ್ಲ ಇದನ್ನು ರೆಡಿ ಮಾಡ್ಕೊಂಡು ನೋಡ್ಬೋದು. ಒಂದು ಹನಿನೂ ನೀರಿಲ್ಲ, ನೀರಿನ ಅಂಶ ಎಲ್ಲನೂ ಬಸದ ಹೋಗಿಬಿಟ್ಟೈತೆ ನೋಡ್ರಿ. ಇವಾಗ ನಾನು ತೋರಿಸ್ತೇನೆ ನೋಡ್ರಿ ಪನ್ನೀರ್ ಹೆಂಗೆ ರೆಡಿ ಆಗೈತೆ ಅಂತೇಳಿ. ಎರಡು ಲೀಟ್ರ್ ಹಾಲಿಗೆ ಇಷ್ಟ ಇಷ್ಟ ಪನ್ನೀರ್ ಬಂದೈತೆ ನೋಡ್ರಿ. ನೋಡ್ಬೋದು, ಸ್ವಲ್ಪನೂ ನೀರು ಇಲ್ಲೇ ಇಲ್ಲ ನೋಡ್ರಿ. ಯಾಕಂದ್ರೆ ನೀವು ಎಷ್ಟು ಜಾಸ್ತಿ ಟೈಮ್ ಇಡ್ತಿರಲ್ಲ ಅಷ್ಟು ನೀರಿನ ಅಂಶ ಹೋಗಿಬಿಡ್ತೈತಿ. ಇವಾಗ ನೋಡ್ರಿ ಎಷ್ಟಾಗೈತಿ. ಈಗ ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ನೆಕ್ಸ್ಟ್ ಪ್ರೊಸೆಸ್ ಅಂದ್ರೆ ನೀವು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಅಂದ್ರೆ ನಿಮಗೂ kalaakanda ಮಾಡುವ ರೆಸಿಪಿ ಗೊತ್ತಾಗ್ತತಿ. ಅದಕ್ಕೆ ನೀವೇನು ಮಾಡಿರಿ, ವಿಡಿಯೋನ ಸ್ಕಿಪ್ ಮಾಡ್ದ ಪೂರ್ತಿ ಪೂರ್ತಿಯಾಗಿ ವಿಡಿಯೋ ನೋಡ್ರಿ ಅಂದ್ರೆ ನೀವು ಆರಾಮ್ಸೆ ಮನ್ಯಾಗನ kalaakanda ready ಮಾಡ್ಕೋಬೋದು. ನೋಡ್ಬೋದು, ಈ ಥರ ತುರಿದು ಇಟ್ಕೋಬೇಕು ನೋಡ್ರಿ. ಯಾಕಪ್ಪ ಅಂದ್ರೆ kalaakanda ಗರಿ ಗರಿಯಾಗಿ ಬಂದಿರ್ತೈತ್ರಲ್ಲ, ಅದಕ್ಕಾಗಿ ಅದ್ರೊಳಗೆ ಕಲಾಕಂದೊಳಗೆ ಹಾಲು ಕುದಿಸಿ ಆಮೇಲೆ ಸ್ವಲ್ಪ ಹುಳಿ ಹಾಕಿ ಒಡೆದ kalaakanda ಮಾಡಿರ್ತಾರೆ. ಈಗ ನಾವು ಮೊದ್ಲನ ಇದನ್ನು ಮಾಡತ್ತೇವೆ ನೋಡ್ಬೋದು. ಇಷ್ಟು ಗರಿ ಗರಿಯಾಗಿ ಬರ್ಬೇಕು ನೋಡ್ರಿ ಇದೆಲ್ಲ. ಈ ಥರ ಪನ್ನೀರ್ ತುರಿದ ಇಟ್ಕೊಂಡ್ಬಿಡ್ಬೇಕು ನೋಡ್ರಿ. Next process start. ಈಗ ನಾನು ಇದಕ್ಕೆ ಹಾಲಿನ ಪೌಡ್ರ್ ಹಾಕಿ ಹಾಲು ರೆಡಿ ಮಾಡ್ಕೋತೇನೆ ನೋಡ್ರಿ. ನೀವೇನು ಹಾಲು ಬೇಕಾದ್ರೆ ನೀವು ಆಪ್ಷನ್ ಹಾಲನ್ನು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ನಾನು ಹಾಲಿನ ಪೌಡ್ರ್ ಇತ್ತಲ್ಲ ಅಂಥೇಳಿ ಅದಕ್ಕೇನು ಮಾಡೇನಿ, ಹಾಲಿನ ಪೌಡ್ರಲ್ಲೇ ಹಾಲು ರೆಡಿ ಮಾಡ್ಕೊತೇನೆ ನೋಡ್ರಿ. ಇವು ಹಾಲು ಏನಾಗಬೇಕಪ್ಪ ಅಂದ್ರೆ ಕುದ್ದು ಕುದ್ದ ಗಟ್ಟಿ ಆಗಬೇಕು. ಬೇಕಂದ್ರೆ ನೀವು ಇನ್ನೂ ಒಂದು ಸ್ವಲ್ಪ ಪೌಡ್ರ ಸೇರಿಸ್ಕೋಬೋದು. ಯಾಕಪ್ಪ ಅಂದ್ರೆ ಪೂರ್ತಿ ಈಗ ನೀವು ಗಟ್ಟಿ ಮಾಡ್ಕೊಂಡ್ರಂದ್ರೆ ಇನ್ನೂ ಗಟ್ಟಿಯಾಗಿ ಜಲ್ದಿನ ಗಟ್ಟಿಯಾಗಿ ಬರ್ತೈತಿ. ಇಲ್ಲಪ್ಪ ಅಂದ್ರೆ ನೀವು ತಿಳು ಮಾಡ್ಕೊಂಡು ಭಾಳೋ ತನಕ ಕುದಿಸ್ಕೊಂಡು ಗಟ್ಟಿ ಮಾಡ್ಕೋದಾಗ್ತತಿ. ಅದಕ್ಕೆ ಗ್ಯಾಸು ವೇಸ್ಟು, ಟೈಮು ವೇಸ್ಟು. ಅದಕ್ಕೆ ಮೊದಲೇ ಕನ ನೀವೇನು ಮಾಡಬೇಕು, ಪೌಡ್ರ್ ಹಾಲು ಜಾಸ್ತಿ ಪೌಡ್ರ್ ಹಾಕಿ ಗಟ್ಟಿ ಮಾಡ್ಕೋಬೇಕು. ಇಲ್ಲಪ್ಪ ನೀವು ಮತ್ತು ಎಮ್ಮೆ ಹಾಲು ಪಾಕೆಟ್ ಹಾಲು ಯೂಸ್ ಮಾಡತ್ತಿದ್ರಿ ಅಂದ್ರೆ ಆವಾಗೂ ನೀವು ಈ ಪೌಡ್ರ ಕಲಿಸಿ ಹಾಲಿನ ಪೌಡ್ರ ಯೂಸ್ ಮಾಡ್ಬೋದು ರೀ, ಅದು ನಡಿತೈತಿ. ಕುದ್ದು ಕುದ್ದ ಗಟ್ಟಿ ಆಗಬೇಕು, ಕೈ ಬಿಡಲ್ದಂಗೆ ತಿರುಗ್ಬೇಕು ನೋಡ್ರಿ. ಯಾಕಪ್ಪ ಅಂದ್ರೆ ಪೌಡ್ರ್ ಹಾಲು ಅಂದ್ರೆ ತಳ ಹತ್ತತ್ತಿರ್ತೈತಿ, ಅದಕ್ಕಾಗಿ. ಈಗ ನೋಡ್ರಿ ಕುದ್ದು ಗಟ್ಟಿ ಆಗೈತಿ. ಈಗ ನಾ ಏನು ಮಾಡ್ತೇನೆ ಅಂದ್ರೆ ನಾವು ಪನ್ನೀರ ಆ್ಯಡ್ ಮಾಡ್ತೇನೆ ನೋಡ್ರಿ ಇದಕ್ಕೆ.
ಸಕ್ಕರೆ ಅಂತ ಈಗ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಭಾಳ ಅಂದ್ರೆ ಈಗ ಟೇಸ್ಟ್ ಗೊತ್ತಾಗಂಗಿಲ್ಲ, ಭಾಳ ಸಕ್ಕರೆ ಹಿಡಿಸಿಬಿಡ್ತೈತಿ, ಆಮೇಲೆ ಸಿಹಿ ಆಗಿಬಿಡ್ತೈತಿ. ನಾವು ಯಾವಾಗ ಹಾಕ್ಬೇಕಪ್ಪ ಅಂದ್ರೆ ನಮ್ಮ ಪ್ರೊಸೆಸ್ ಕಂಪ್ಲೀಟ್ ಆಗಾಕ ಬಂದಾಗ ಸಕ್ಕರೆ ಆ್ಯಡ್ ಮಾಡಿದ್ವು ಅಂದ್ರೆ ಕರೆಕ್ಟಾಗಿ ಕಲಾಕಂದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಸಕ್ಕರೆ ಅಳತಿ ಗೊತ್ತಾಗ್ತೈತಿ, ಅಷ್ಟು ಹಾಕಿ ಬಿಡೋದು ನೋಡ್ರಿ. ನೋಡ್ಬೋದು ಈ ಥರ ಕುದೀತಾ ಕುದೀತಾ ಬರ್ತೈತಿ ನೋಡ್ರಿ. ಕುದ್ದು ಕುದ್ದು ಕುದ್ದ ಗಟ್ಟಿ ಆಗ್ಬೇಕು. ನೋಡ್ಬೋದು ನೀವು ನಾ ಮೊದಲು ಮಾಡಿದ್ದ ಅಳತಿ ಎಷ್ಟು ಕಚ್ಚೈತಿ, ಈಗ ಯಾವ ಕಚ್ಚಿಗೆ ಬಂದೈತಿ ಅಂತ ಹೇಳಿ ನಿಮಗಿಲ್ಲಿ ಕಾಣ್ತಿರ್ಬೋದು ನೋಡ್ರಿ. ಅಷ್ಟು ಮ್ಯಾಲೆ ಇತ್ತದ ನಾನು ಹಾಲು ಫಸ್ಟ್ ತೊಗೊಂಡಾಗ, ಈಗ ಎಷ್ಟು ತಳ ಹತ್ತೈತಿ ಹ್ಞೂ ನಾನು ನಿಮಗೆ ತೋರ್ಸಾತೀನಿ. ಈಗ ಇಲ್ಲಿಗೈತಿ. ಈ ಥರ ಕುದಿಸ್ಕೋಬೇಕು ನೋಡ್ರಿ. ಅದ ನೀವು ಹಾಲಾದ್ರೆ ಭಾಳ ಅಂದ್ರೆ ಭಾಳ ಟೈಮಿಂಗ್ ತೊಗೋತೈತಿ. ನೀವು ಇದನ್ನ ಆರ್ಗ್ಯಾನಿಕ್ ಬೆಲ್ಲದ್ದಾದರೂ ಮಾಡ್ಕೋಬೋದು. ಯಾಕಪ್ಪ ಅಂದ್ರೆ ಆರ್ಗ್ಯಾನಿಕ್ ಬೆಲ್ಲಕ್ಕೆ ಹಾಕ್ರೆ ಒಡಿತೈತಿ ಅನ್ಬೋದು, ನಾವು ಒಡೆದ ಮಾಡತ್ತೇವಲ್ರಲ್ಲ ಈಗ, ಅದಕ್ಕೆ ನಡಿತೈತಿ. ಆರ್ಗ್ಯಾನಿಕ್ ಬೆಲ್ಲದ್ದಾದರೂ ಮಾಡ್ಬೋದು. ಈಗ ನಾನು ಸಕ್ರೆದು ಮಾಡತ್ತೇನೆ ಇದನ್ನು. ನೀವು ಮತ್ತೆ ಬೇಕಪ್ಪ ರೆಸಿಪಿ ಅಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾ ಅದನ್ನು ನಿಮಗೆ ಆರ್ಗ್ಯಾನಿಕ್ ಬೆಲ್ಲದ್ದನ್ನು kalaakanda ಮಾಡಿ ತೋರಿಸ್ತೇನೆ ನೋಡಿ. ಇದು ಇದೇ ರೀತಿನ ಕೈ ಆಡಿಸ್ತಾ ಇರ್ಬೇಕ್ರಿ ಇದನ್ನು. ಇಲ್ಪ ಅಂದ್ರೆ ಬಿಟ್ಟು ಅಂದ್ರೆ ತಳ ಹೊತ್ತತೈತಿ, ಮತ್ತು ಸುತ್ತಮುತ್ತನೂ ಹೊತ್ತಾಕ ಸ್ಟಾರ್ಟ್ ಆಗಿಬಿಡ್ತೈತಿ ನೋಡ್ರಿ. ಆಗಳತ್ತಿಕನು ಈಗ ಎಲ್ಲ ಕುದ್ದ ಗಟ್ಟಿಗೈತಿ. ಇವಾಗ ಸಕ್ಕರೆ ಹಾಕ್ಬೇಕ್ರಿ. ಯಾಕಪ್ಪ ಅಂದ್ರೆ ನಾವು ಎಷ್ಟು ಹಾಕ್ಬೇಕನ್ನೋ ಸಕ್ಕರೆ ಅಳತಿ ಗೊತ್ತಾಗ್ಬಿಡ್ತೈತಿ. ನಾನು ಎರಡೂವರೆ ಸ್ಪೂನ್ ಹಾಕೇನಿ ನೋಡ್ರಿ. ಮ್ಯಾಲೆ ಒಂದು ಸ್ವಲ್ಪ ಅಂದ್ರೆ ಕಡಿಮೆ ಆಗಬಾರ್ದು ಅಂತೇಳಿ ಮ್ಯಾಲೆ ಒಂದು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡೀನಿ ನೋಡ್ಬೋದು. ಇದು ಒಂದು ಸ್ವಲ್ಪ ಕುದಿಬೇಕ್ರಿ, ಯಾಕಂದ್ರೆ ಸಕ್ಕರೆ ಹಾಕಿದ ತಕ್ಷಣ ನೀರು ಬಿಟ್ಕೋತೈತಿ. ಅದಕ್ಕಾಗಿ ಇದು ಒಂದು ಸ್ವಲ್ಪ ಕುದ್ದಿತ್ತಪ್ಪ ಅಂದ್ರೆ ಅವಾಗ ನಾವೇನು ಮಾಡೋದು, ಗ್ಯಾಸ್ ಆಫ್ ಮಾಡಿ ಇಳಿಸಿಬಿಡೋದು. ನೋಡ್ಬೋದು ಈಗ ಫೈನಲಿ ನಮ್ದು kalaakanda ರೆಡಿ ಆಯ್ತು ನೋಡ್ರಿ. ಇಷ್ಟ ರೆಡಿ ಆದ್ರೆ ಸಾಕು ನೋಡ್ರಿ. ಈಗ ನಿಮಗೆ ಗೊತ್ತಾಗ್ತಿರ್ಬೋದು ಮೊದಲೇನು ತಿಕ್ಕನು ಈಗ ಇರೋದಕ್ಕೂ ಎಷ್ಟು ವ್ಯತ್ಯಾಸ ಐತಿ ಅಂತೇಳಿ. ಮೊದಲೆಲ್ಲ ನೀರಿನ ಅಂಶ ಇತ್ತು, ಈಗೆಲ್ಲ ನೀರಿನ ಅಂಶ ಎಲ್ಲ ಆವಿಯಾಗಿ ಹೋಗೈತಿ. ಈಗ ನಾವು ಗ್ಯಾಸ್ ಆಫ್ ಮಾಡಿ ನಾವು kalaakanda ನೀವು ಹಂಗಾದರೂ ತಿನ್ಬೋದು, ಇಲ್ಪ ಅಂದ್ರೆ ನೀವು ಕೊರದ ಪೇಡೆಗತೆ ಮಾಡ್ಕೊಂಡಾದರೂ ತಿನ್ಬೋದು. ಪೇಡೆಗೇನು ನೀವು ಯಾವ ಆಕಾರ ಆದರೂ ನಿಮ್ಮ ನಿಮ್ಮ ಇಷ್ಟ, ಯಾವ ಆಕಾರ ಆದರೂ ಕೊಡ್ಬೋದು. ಸ್ಕ್ವೇರ್ ಆದರೂ ಕೊಡ್ಬೋದು, ಟ್ರಯಾಂಗಲ್ ಆದರೂ ಕೊಡ್ಬೋದು, ಇಲ್ಲಪ್ಪ ಅಂದ್ರೆ ರೌಂಡ್ ಆದರೂ ಕೊಡ್ಬೋದು. ನೋಡ್ಬೋದು ನೀವೀಗ ಪೂರ್ತಿ ಅಂದ್ರೆ ಪೂರ್ತಿಯಾಗಿ ನೀರಿನ ಅಂಶ ಎಲ್ಲ ಸುಟ್ಟು ಹೋತು ನೋಡ್ರಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋದು. ಆವಾಗ ಏನು ಮಾಡ್ಬೇಕ್ರಿ, ಈ ಕಡೆ ಒಂದು ಪಾತ್ರೆ ತೊಗೊಂಡು ಅದು ಪಾತ್ರೆಗೆ ತುಪ್ಪ ಸವರಿ ಅದು ಪಾತ್ರೆ ಒಳಗೆ ಇವಾಗ kalaakanda ಹಾಕಕ್ಕೆ ನಾನು ತುಪ್ಪ ಹಚ್ಚಿ ರೆಡಿ ಮಾಡ್ಕೊಂಡು ನೋಡ್ರಿ. ಇದು ಬಿಸಿ ಬಿಸಿ ಇದ್ದಾಗ ನಾವೇನು ಮಾಡ್ಬೇಕಂದ್ರೆ ತುಪ್ಪ ಹಚ್ಚಿದ್ದು ಈ ಪಾತ್ರೆಗೆನ ನಾವು ಇದನ್ನು ಕಲಾಕಂದದ್ದು ಎಲ್ಲ ರೆಸಿಪಿ ಹಾಕಿಬಿಡ್ಬೇಕು ನೋಡ್ರಿ. ಇದನ್ನು ಹಾಕಿ ಇದನ್ನು ನಾವು ಚಂದಂಗೆ ಲೇವಲ್ ಮಾಡ್ಬೇಕು. ಯಾಕಂತಪ್ಪ ಒಂದೇ ಕಡೆ ಇದನ್ನು ಮಾಡ್ಕೋತ ಹೋಗಬಾರ್ದು. ಒಂದು ಪೂರ್ತಿ ಸವಾನ ಇದ್ದು ಅಂದ್ರೆ ಪೇಡೆನೂ ಒಂದೇ ಸವಾನನ ಬರ್ತಾವೆ ನೋಡ್ರಿ. ಇಲ್ಲಪ್ಪ ಅಂದ್ರೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಮಾಡಿದ್ವು ಅಂದ್ರೆ ಪೇಡೆ ಸೈಜನ್ನು ಅದೇ ರೀತಿ ಬರ್ತಾವೆ. ಸ್ವಲ್ಪ ಲೇವಲ ಮಾಡ್ಕೋಬೇಕು ನೋಡ್ರಿ. ಮಾಡೋದೇನು ಭಾಳ ಈಜಿ ಐತ್ರಿ, ಆದ್ರೆ ಎಲ್ಲ ನಾವು ಮೊದಲು ರೆಡಿ ಮಾಡಿಟ್ಕೊಂಡು ಪ್ಲ್ಯಾನ್ ಮಾಡಿಟ್ಕೊಂಡು ಎಲ್ಲ ರೆಸಿಪಿಗೆ ಏನು ಬೇಕು ಅನ್ನೋದು ನಾವು ಇಟ್ಕೊಂಡು ಅಂದ್ರೆ ಅದೇನು ಭಾಳ ದೊಡ್ಡ ಕೆಲಸ ಇಲ್ಲ ನೋಡ್ರಿ. ಭಾಳ ಆದ್ರೆ ನಿಮ್ಗೆ ಪನ್ನೀರದ್ದು ಒಂದು ಅರ್ಧ ತಾಸು ಬಿಟ್ಟರು ಇದು ಒಂದು ಅರ್ಧ ತಾಸ್ನ್ಯಾಗ ರೆಡಿಯಾಗಿಬಿಡ್ತೈತಿ. ಹಾಲಿನಿಂದ ಕುದಿಸಿ ಮಾಡೋದು ಎರಡು ತಾಸಾದ್ರೆ ಇದು ಒಂದು ತಾಸ್ನ್ಯಾಗ ನಮ್ಮ kalaakanda ರೆಡಿ ಆಗ್ತೈತಿ. ಮತ್ತು ನೀವು ರೆಡಿಮೇಡ್ ಪನ್ನೀರ್ ತಂದು kalaakanda ಮಾಡ್ಕೊಂಡ್ರೆ ಅಂದ್ರೆ ಬರೀ ಅರ್ಧ ತಾಸ್ನ್ಯಾಗ kalaakanda ರೆಡಿ. ನೋಡ್ಬೋದು ನೀವು ಈ ಥರ ಎಲ್ಲ ಲೇವಲ್ ಮಾಡ್ಕೊರಿ. ಯಾಕಂದ್ರೆ ಬಿಸಿ ಇರ್ತೈತೆ, ನಾನು ಒಳಗೆ ಗ್ಯಾಪ್ ಅದು ಉಳ್ದಿರ್ತೈತ್ಲೆ, ಅದಕ್ಕೆ ಪೇಡೆ ಸರಿಯಾಗಿ ಬರಂಗಿಲ್ಲ. ಚಂದಂಗೆ ನಾವು ಈ ಥರ ಲೇವಲ್ ಮಾಡಬೇಕು. ಸ್ವಲ್ಪ ಹಿಂಗೆ ಡಬ್ಬಿ ಒಂದು ಸ್ವಲ್ಪ ಬಾರಿಸಿ ಬಾರಿಸಿ ತೋರಿಸ್ತೇನೆ ನೋಡ್ರಿ. ಇಷ್ಟ ಲೇವಲ್ ಐತಿ ಈಗ. ಇದನ್ನು ಈ ಥರ ಈಗಂತಿ ಆರಿತು. ಆರಿದ ಮೇಲೆ ನಾನೇನು ಮಾಡತ್ತನು ಈಗ ಕಟ್ ಮಾಡತ್ತೇನೆ ನೋಡ್ರಿ. ಒಂದು ಅರ್ಧ ತಾಸಾದ್ರೆ ಸಾಕ್ರಿ, ಆರಿರ್ತೈತಿ. ಈಗ ಡೆಕೋರೇಷನ್ಗೂ ಆತು, ಟೇಸ್ಟಿಗೂ ಆತು. ಬಾದಾಮ ಹೆಚ್ಚಿಟ್ಟಿದ್ದ ಬಾದಾಮ ಹಾಕತ್ತೇನೆ ನೋಡ್ರಿ. ನೀವು ಬೇಕಾದ್ರೆ ಬೇಕಾದ ಡ್ರೈ ಫ್ರೂಟ್ಸ್ ಹಾಕೋಬೋದು. ನೀವು ಯಾವ ಶೇಪಿಗಾದರೂ ನಾ ಹೇಳೇನಲ್ರಿ, ನೀವು ಅದನ್ನು ಕಟ್ ಮಾಡ್ಕೋಬೋದು. ಈ ರೆಸಿಪಿ ಏನಾರ ನಿಮಗೆ ಇಷ್ಟ ಆಯ್ತಪ್ಪ ಅಂದ್ರೆ ನಾ ಮಾಡಿರೋ ರೆಸಿಪಿ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಿಮ್ಮ ಫ್ಯಾಮ್ಲಿ ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲನೂ ಈ ರೆಸಿಪಿನ ಶೇರ್ ಮಾಡಿರಿ, ಟೈ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬ್ಯಾಡ್ರಿಪ್ಪ.
ಎಲ್ಲಾನು ಒಂದು ಒಂದು ಒಂದೊಂದು ಪೀಸ ಇದ್ರೊಳಗಿಂದ ತೆಗಿಬೇಕು ನೋಡ್ರಿ.
ನೋಡ್ರಿ ನಮ್ಮ kalaakanda ಪೇಡೆ ಅಂತಿ ರೆಡಿ.
ಈ ರೀತಿ ತೆಗಿಬೇಕು. ಈಗ ಒಂದೊಂದು ಒಂದೊಂದು ತೆಗ್ದೇವಂದ್ರೆ ನಮ್ಮ kalaakanda ರೆಡಿ ಆಗೈತಿ. ಹೆಂಗಾಗೈತಿ ಏನಂತ ಟೇಸ್ಟ್ ಮಾಡಿ ನೋಡೋಣ ಬರ್ರಿ.
ಸಖತ್ತಂದ್ರೆ ಸಖತ್ತಾಗಿ ಬಂದಾವು ಈ ಪೇಡೆ. ನೀವು ಟ್ರೈ ಮಾಡೇ ಮಾಡಿರಿ, ಮಾಡಿ ಕಮೆಂಟ್ ಮಾಡಿ ತಿಳಿಸ್ರಿ.
ನೀವು ಈ ರೆಸಿಪಿ ಇಷ್ಟ ಆಯ್ತಪ್ಪ ಅಂದ್ರೆ ಈ ರೆಸಿಪಿನ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿರಿ.
ಮತ್ತು ಸಿಗೋಣಂತ ಮುಂದಿನ ಹೊಸ ರೆಸಿಪಿ ಒಳಗೆ.
ಮತ್ತು ನೀವು ಈ ರೆಸಿಪಿ ಟ್ರೈ ಮಾಡಿರಿ, ಲೈಕ್ ಮಾಡಿರಿ.
ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಾಗಿದ್ದರೂ ನಮ್ಗೆ ಕ ಕಮೆಂಟ್ ಮಾಡಿರಿ, ನಾ ರೆಸಿಪಿ ನಿಮಗೆ ಟ್ರೈ ಮಾಡಿ ಕಳಿಸ್ತೀನಿ.
ಮತ್ತು ಹೊಸವಾಗಿದ್ದಾರೆ ನಮ್ಮ ಚಾನಲ್ಗೆ
ನೋಡ್ಬೋದು, ನಮ್ಮ kalaakanda ಪೇಡೆ ರೆಡಿ.